ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು. ಈಗ ನಾವು ಹೋಗ್ತಾ ಇದ್ದೀವಿ ಬರ್ಗರ್ ತಿನ್ನೋಕೆ. ಈಗ ಸಿಟಿ ಒಳಗೆ ಹೋಗ್ತಾ ಇದ್ದೀವಿ ನಾವು. ದೊಡ್ಡ ಸಿಟಿ ಇದೆ ಇಲ್ಲಿ. ಇಲ್ಲಿ ನಾವು ಬಂದೀವಿ ಕೇರಳ, ಕೇರಳಗೆ ಬಂದೀವಿ ಫ್ರೆಂಡ್ಸ್ ತಿರ್ಗಾಡೋಕ್ಕೆ. ನೋಡೋ, ಬರ್ಗರ್ ಅಂಗಡಿಗೆ ಹೋಗೋಣ, ಚೆನ್ನಾಗಿ ತಿನ್ನೋಣ ಬರ್ರಿ, ನೋಡೋಣ. ಫೈನ್ ಬಂದೀವಿ ಫ್ರೆಂಡ್ ನಾವು ಪಿಜ್ಜಾ ಅಂಗಡಿಗೆ. ಇಲ್ಲಿ ಒಳ್ಳೆ ಒಳ್ಳೆ ಬರ್ಗರ್ನು ಸಿಗುತ್ತೆ. ಬರ್ಗರ್ ತಿನ್ನೋಣ, ಹೇಗಿರುತ್ತೆ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ಇವ ನನ್ನ ಫ್ರೆಂಡು, ಒಳಗೆ ಹೆಂಗಿರುತ್ತೆ ಅದನ್ನು ತೋರಿಸ್ತೀನಿ ಬರ್ರಿ. ಈಗ ಒಳಗೆ ಹೋಗೋಣ. ಈಗ ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ ಹೋಟೆಲ್ಲು, ಸೂಪರ್ ಆಗಿದೆ ಕೇರಳ ಹೋಟೆಲ್ಲು.
ಹಾಯ್ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಕರ್ನಾಟಕದಿಂದ ಕೇರಳ ಹೋಟೆಲಲ್ಲಿ. ಇಲ್ಲಿ ಇರೋದು ಜಾಸ್ತಿ ಮುಸ್ಲಿಮ್ಗಳು, ನಾವಿರೋದು ಇಬ್ರು ಹಿಂದೂಗಳು. Hi friends, just burger order ಮಾಡಿದ್ದೀವಿ. ಬರ್ಗರ್ ಟೇಸ್ಟ್ ಹೆಂಗಿರುತ್ತೆ ನೋಡೋಣ ಗೈಸ್, ಬರ್ರಿ.
ಈಗ ನಮ್ಮ ಬಿಸಿ ಬಿಸಿ ಬರ್ಗರ್ ಬರ್ತಾ ಇದೆ, ಈಗ ತಿನ್ನೋಣ. ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಈಗ ಬಿಸಿ ಬಿಸಿ ಬರ್ಗರ್ ನೈ ತಿನ್ ಫ್ರೆಂಡ್, ತಿನ್ನಲೇ. ಈಗ ಬಿಸಿ ಬಿಸಿ ಬರ್ಗರ್, ಚಿಕನ್ ಬರ್ಗರ್ ಅಲ್ಲ, ಹಾಂ ತಿನ್, ಟೇಸ್ಟ್ ನೋಡಿ, ಟೇಸ್ಟ್ ನೋಡು, ಸೂಪರಾ? ಬಿಸಿ ಬಿಸಿ ಬರ್ಗರ್ ತಿಂದು ಸೂಪರ್ ಆಗಿದೆ ನಮ್ಮ ಬರ್ಗರ್. ನಾವು ಮತ್ತು ನಮ್ಮ ಫ್ರೆಂಡು ಬಂದೀವಿ ಹೋಟೆಲಿಗೆ ಬಿಸಿ ಬಿಸಿ ಬರ್ಗರ್ ತಿನ್ನೋಕೆ, ಆಯಿತಾ? ಓಕೆ ಸರ್, ಲೈಕ್ ಮಾಡಿರಿ, ಚಾನಲ್ ಮಾಡಿರಿ, ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿರಿ, thanks.
ಎಲ್ಲ ಸಪೋರ್ಟ್ ಮಾಡಿ ಗೈಸ್.
So burger ತಿಂದು ಈಗ ಹೋಗ್ತಾ ಇದ್ದೀವಿ ರೂಮಿಗೆ. ನೋಡಿ ಗಾಯ್, ನಾನು ಫ್ರೆಂಡ್ ರೂಮಿಗೆ ಹೋಗ್ತಾ ಇದ್ದೀವಿ ಈಗ. ಚೇಂಜ್ ಬೇಕಾಗಿದೆ ಇವನಿಗೆ, ಚೇಂಜ್ ಇಲ್ಲ ಅಂತೆ. ಮತ್ತೆ ಮುಂದೆ ಹೋಗ್ಬೇಕು, ಅಲ್ಲಿ ಆಫೀಸಲ್ಲಿ ಒಳಗೋಣ ನಡಿ. ಮೆಡಿಕಲ್ ಅಲ್ಲಿ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಈಗ ಮೆಡಿಕಲಲ್ಲಿ ಹೋಗ್ಬೇಕಂದ್ರೆ ಟೈಮ್ ಇದೆ, ನೀವು ಹೋಗಿ ಬಾ ದೋಸ್ತ, ಗಾಡಿ ಇದೆ, ನಿಧಾನ ಹೋಗಿ ಬಾ.
ಹಾಯ್ ಗಾಯ್ಸ್, ಈಗ ಹೋಗ್ತಾ ಇದೀವಿ ನಾವು ದಾರಿಯಲ್ಲಿ. ಅಯ್ಯಪ್ಪೋ ದೇವರೇ, ಹೆಣ್ಮಗು ಹೆಣ್ಮಗು ಜಸ್ಟ್ ಮಿಸ್ ಆಯ್ತು ಪೋ. ಹಾಯ್ ಗಾಯ್ಸ್, ಈಗ ಹೋಗ್ತಾ ಇದ್ದೀನಿ ಆಫೀಸಲ್ಲಿ. ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ ಗಾಯ್ಸ್. ನಾಳೆ ಸಿಗೋಣ ಫ್ರೆಂಡ್ಸ್ ಎಲ್ಲ ಮುಂದಿನ ವಿಡಿಯೋಲಿ. ಬಾಯ್ ಬಾಯ್, ಟಾಟಾ.